ಹಾಯ್ ಫ್ರೆಂಡ್ಸ್, ನಮಸ್ತೆ ಎಲ್ಲರಿಗೂ. ಎಲ್ಲರೂ ಹೇಗಿದ್ದೀರಾ? ಆರಾಮಾಗಿದ್ದೀರಾ ಅಂತ ಭಾವಿಸ್ತೀನಿ. ಎಲ್ಲ ನನ್ನ ಯೂಟ್ಯೂಬ್ ಫ್ರೆಂಡ್ಸ್ ಚಾನಲ್ ಫ್ರೆಂಡ್ಸ್ಗೆ ನಿಮ್ಮೆಲ್ಲರಿಗೂ ಯುಗಾದಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಈ ವರ್ಷ ಪೂರ್ತಿ ಎಲ್ಲರೂ ಸಂತೋಷದಿಂದ ಆರೋಗ್ಯದಿಂದ ಇರಿ ಅಂತ ಹೇಳ್ಬಿಟ್ಟು ನಾನು ಆಶಿಸ್ತೀನಿ. ಹೀಗೆ ನನ್ನ ಚಾನಲ್ ನೋಡ್ತಾಯಿರಿ, ಸಪೋರ್ಟ್ ಮಾಡ್ತಾಯಿರಿ ಫ್ರೆಂಡ್ಸ್. ನೋಡಿ, ಯುಗಾದಿ ಚೈತ್ರ ಮಾಸದ ಮೊದಲನೇ ದಿನ ಆಗಿರುತ್ತೆ. ಯುಗಾದಿ ಹಬ್ಬದ ಅರ್ಥ ಅಂದರೆ ಯುಗ ಪ್ಲಸ್ ಆದಿ, ಯುಗಾದಿ ಆರಂಭ ಅಂತ. ಹಾಗೆ ಈ ವಿಶೇಷ ದಿನದಂದು ಜನರು ಮುಂಜಾನೆ ಬೇಗ ಎದ್ದು ಎಣ್ಣೆ ಸ್ನಾನ ಮಾಡಿ ಹೊಸ ಬಟ್ಟೆಯನ್ನು ಧರಿಸಿ ಬೇವು ಬೆಲ್ಲ ತಿಂದು ತಾವು ತಿಂದು ಎಲ್ಲರಿಗೂ ಕೂಡ ಹಂಚ್ತಾರೆ. ಹಾಗೆ ಈ ಹಬ್ಬವನ್ನು ಮಹಾರಾಷ್ಟ್ರ, ಮಧ್ಯಪ್ರದೇಶ ಹಾಗೆಯೇ ಇನ್ನಿತರ ರಾಜ್ಯಗಳಲ್ಲಿ ಹಿಂದೂಗಳು ಹೊಸ ವರ್ಷವನ್ನು ಗುಡಿಪಾಡ್ವಾ ಅಂತ ಕೂಡ ಆಚರಿಸ್ತಾರೆ. ಈ ದಿನ ದೇವರಿಗೆ ವಿಶೇಷ ಪೂಜೆಯನ್ನು ಮಾಡಲಾಗುತ್ತದೆ. ಮನೆಗೆ ಹಾಗೂ ಅಂಗಡಿಗಳಿಗೆ ಹಾಗೂ ಮನೆಗೆ ಹಾಗೂ ಅಂಗಡಿಗಳಿಗೆ ದೇವಾಲಯಗಳಲ್ಲಿ ಮಾವಿನ ತೋರಣ ಕಟ್ಟಲಾಗುತ್ತದೆ. ಈ ಸಂದರ್ಭದಲ್ಲಿ ವಿಶೇಷ ರುಚಿಕರವಾದ ಖಾದ್ಯಗಳನ್ನು ಕೂಡ ತಯಾರಿಸಲಾಗುತ್ತದೆ. ಹಾಗೂ ಬೇವು ಬೆಲ್ಲ ಕೂಡ ತಯಾರಿಸ್ತಾರೆ. ಬೇವು ಬೆಲ್ಲ, ಅದಕ್ಕೆ ಕೊಬ್ಬರಿ ಹಾಗೂ ಬೇವಿನ ಹೂವು ಹಾಕ್ತಾರೆ. ಎಲ್ಲ ಮಿಕ್ಸ್ ಮಾಡಿ ಬಂದವರಿಗೂ ಹಂಚ್ತಾರೆ, ತಾವು ಕೂಡ ತಿಂತಾರೆ. ನೋಡಿ, ದಾರಾ ಬೇಂದ್ರೆಯವರ ಕವಿತೆ ಯುಗ ಯುಗಾದಿ ಕಳೆದರು ಎಲ್ಲರೂ ಕೇಳಿದ್ದೀರಲ್ವ? ಈ ಹಾಡನ್ನು ನಾವು ಈ ವರ್ಷ ಕೇಳಲೇಬೇಕಾದ, ಪ್ರತಿ ವರ್ಷವೂ ನಾವು ಕೇಳಲೇಬೇಕಾಗುತ್ತೆ. ಯುಗ ಯುಗಾದಿ ಕಳೆದರು ಯುಗಾದಿ ಮರಳಿ ಬರುತ್ತಿದೆ, ಹೊಸ ವರುಷಕ್ಕೆ ಹೊಸ ಹರುಷವ ಹೊಸತು ಹೊಸತು ತರುತ್ತಿದೆ, ಹೊಸತು ಹೊಸತು ತರುತ್ತಿದೆ. ಎಷ್ಟು ಚೆನ್ನಾಗಿ ಬರೆದಿದ್ದಾರಲ್ವ ದ ರಾ ಬೇಂದ್ರೆಯವರು. ಹಾಗೆ ಹಿಂದೂ ಪುರಾಣಗಳ ಪ್ರಕಾರ ಬ್ರಹ್ಮದೇವರು ಯುಗಾದಿ ಎಂದು ಬ್ರಹ್ಮಾಂಡದ ಸೃಷ್ಟಿಯನ್ನು ಪ್ರಾರಂಭಿಸ್ತಾನೆ ಅನ್ನೋ ಒಂದು ಉಲ್ಲೇಖ ಕೂಡ ಇದೆ. ಇದು ವಸಂತ ಋತುವನ್ನು ಸ್ವಾಗತಿಸುವ, ಆಚರಿಸುವ ಹಬ್ಬ ಅಂತ ಕೂಡ ಹೇಳ್ತಾರೆ. ನೋಡಿ, ಇದರ ಹಿನ್ನೆಲೆ ಏನಂದರೆ, ಪುರಾಣದ ಕಥೆಯ ಒಂದು ಯುಗದ ಅಂತ್ಯದಲ್ಲಿ ಅಂತ್ಯದ ಸಮಯದಲ್ಲಿ ಯೋಗ ನಿದ್ರೆಯಲ್ಲಿದ್ದ ಬ್ರಹ್ಮನಿಂದ ಸೋಮಕಾಸುರನೆಂಬ ರಾಕ್ಷಸನು ವೇದಗಳನ್ನೆಲ್ಲ ಅಪಹರಿಸಿ ಸಾಗರಾಳದಲ್ಲಿ ಬಚ್ಚಿಟ್ಟಿದ್ದಂತೆ. ಅದರಿಂದ ಕುಪಿತನಾದ ಶ್ರೀಹರಿ ಮತ್ಸ್ಯಾವತಾರ ತಾಳಿ ಕೃತಮಾಲಾ ಎಂಬ ನದಿಯಲ್ಲಿ ತಪಸ್ಸಾಚರಿಸುತ್ತಾ ತಪ್ ತಪಸ್ಸನ್ನು ಆಚರಿಸುತ್ತಾ ಅತ್ಯಂತ ಸತ್ಯವಂತನಾದ ರಾಜ ಸತ್ಯವ್ರತನಿಗೆ ಮೊದಲ ದರ್ಶನ ಕೊಡ್ತಾನೆ. ಮಹಾಭಕ್ತನಿಗೆ ಜಗತ್ಪ್ರಳಯದ ಸೂಚನೆ ಕೊಟ್ಟ ಶ್ರೀಹರಿ ಅವನನ್ನು ಸಪ್ತ ಋಷಿಗಳನ್ನು ರಕ್ಷಿಸಲು ದೊಡ್ಡ ದೋಣಿಯೊಂದನ್ನು ಕಳಿಸ್ತಾನೆ.
ಈ ಸಮಯದಲ್ಲಿ ಜಗತ್ತೆಲ್ಲ ಲಯವಾದರೂ ದೋಣಿಯನ್ನು ದಡಕ್ಕೆಳೆದು ಹಾಕಿ ಸಾಕ್ಷಾತ್ ಮತ್ಸ್ಯಾವತಾರಿ ಭಗವಂತ ಪ್ರಳಯ ಮುಗಿಯುವ ದಿನ ಸಾಗರದಲ್ಲಿ ಅಡಗಿದ್ದ ರಕ್ಕಸನ ಸಂಹಾರ ಮಾಡಿ ವೇದಗಳನ್ನು ಆಗಷ್ಟೇ ಬ್ರಹ್ಮದೇವನಿಗೆ ಹಿಂತಿರುಗಿಸ್ತಾನೆ. ಧರ್ಮ ಸಂಸ್ಥಾಪನೆಗಾಗಿ ಮುಡಿಪಾಗಿರುವ ಆ ಗ್ರಂಥವನ್ನು ಹಿಂಪಡೆದ ಬ್ರಹ್ಮದೇವನು ಸೃಷ್ಟಿ ಕಾರ್ಯವನ್ನು ಆರಂಭಿಸಿದ ದಿನವೇ ಯುಗ ಯುಗದ ಆದಿ, ಅಂದರೆ ಯುಗಾದಿ ಅನ್ನೋ ಪ್ರತೀತ ಕೂಡ ಪ್ರತೀತಿ ಕೂಡ ಇದೆ. ಯುಗಾದಿ ಹಬ್ಬ ಎಷ್ಟು ವಿಶೇಷವಾಗಿದೆ ಅಲ್ವಾ ನಮ್ಮ ಹಿಂದೂ ಧರ್ಮಗಳಲ್ಲಿ. ಎಲ್ಲರೂ ಆಚರಿಸಿ, ಯಾರೂ ಹಬ್ಬಗಳನ್ನ ಬಿಡಬೇಡ್ರಿ. ನಮ್ಮ ಸನಾತನ ಸಂಪ್ರದಾಯಗಳನ್ನ, ಸಂಸ್ಕೃತಿಗಳನ್ನು ನಾವು ಬಿಡಬಾರ್ದು. Thank you friends, thank you for watching. ಹೀಗಲೇ ಹೀಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ತಾಯಿರಿ, ಸಪೋರ್ಟ್ ಮಾಡ್ತಾಯಿರಿ, ನನ್ನ ಚಾನಲ್ ನೋಡ್ತಾಯಿರಿ ಫ್ರೆಂಡ್ಸ್. ಇದರಿಂದ ನಿಮಗೇನಾದರೂ ಅನಿಸಿದ್ರೆ ಅನಿಸಿಕೆಗಳನ್ನ ನನಗೆ ಕಮೆಂಟ್ ಮೂಲಕ ತಿಳಿಸಿ. Thank you for watching. Thank you so much. Thank you friends. ಮತ್ತೊಮ್ಮೆ ಎಲ್ಲರಿಗೂ ಯುಗಾದಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಭಗವಂತ ನಿಮ್ಮೆಲ್ಲ ಆಸೆಯನ್ನು ಪೂರೈಸಲಿ, ನಿಮ್ಮ ಎಲ್ಲ ಕಷ್ಟಗಳನ್ನು ದೂರ ಮಾಡಲಿ, ನಿಮ್ಮೆಲ್ಲರಿಗೂ ಒಳ್ಳೆಯದಾಗಲಿ ಅಂತ ಆಶಿಸ್ತಾ ಈ ವಿಡಿಯೋನ ಮುಗಿಸ್ತೀನಿ. Thank you, thank you so much.